ನಿಮ್ಗೆ ಗೊತ್ತಿದೆ, ನಾನು ಮುಂದೆ ಹೋಗಿ ಗಾಡಿ ಹಿಂದಕ್ಕೆ ತಿರ್ಸ್ಬಿಟ್ರೆ ಇಲ್ಲೇನೋ ಒಂದು ಕಂಟೆಂಟ್ ಇರುತ್ತೆ ಅಂತ ಅಲ್ವರ. ಅಯ್ಯಯ್ಯೋ, ಛೇ, ಯಾವುದೋ ಒಂದು ಪಕ್ಷಿ ಡೆತ್ ಆಗ್ಬಿಟ್ಟಿದೆ. ಅಯ್ಯೋ, ಏನು ಸಖತ್ತಾಗಿದೆ ಗುರು ಈ ಪಕ್ಷಿ. ಅಯ್ಯಯ್ಯೋ ಪಾಪ ಛೆ. ನೋಡಿ, ಇದು ರಸ್ತೆನಲ್ಲಿ ನೋಡಿ ಈ ರೀತಿ ಬಿದ್ದಿದೆ ಕಣ್ರಿ. ಹ್ಞೂ ಒಬ್ಬ ಯಾವನೋ ಒಬ್ಬ, ನಾನು ಮತ್ತೊಂದು ಪಕ್ಷಿ ನೋಡ್ತೀನಿ. ಹ್ಞೂ ಪಕ್ಷಿ ನೋಡಿ ಏನು ಮಾಡ್ತೀನಿ, ಅದನ್ನು ಹೋಗಿ ಹೂತಾಕ್ತೀನಿ. ಹ್ಞೂ ಹೂತಾಕ್ಬಿಡ್ತೀನಿ. ಸೊ ಇದು ರಸ್ತೆನಲ್ಲಿ ನೋಡಿ ಈ ರೀತಿ ಬಿದ್ದಿದೆ. ಇದನ್ನು ನಾನು ಎತ್ತಿ ಸೈಡ್ಗೆ ಹಾಕ್ಬಿಟ್ಟು ಅಲ್ಲಿ ಮಣ್ಣಲ್ಲಿ ಹೂತಾಕಿದ್ರೆ ತಪ್ಪಾಗುತ್ತಾ? ದಯವಿಟ್ಟು ತಿಳಿಸಿ. ಹ್ಞೂ ಇದೇನು ಪಕ್ಷಿ? ಆಮೇಲೆ ಲಾಸ್ಟ್ ಟೈಮ್ ಪಕ್ಷಿದು ಒಂದು ವಿಡಿಯೋ ಹಾಕಿದೆ. ನನ್ನನ್ನು ಎಷ್ಟು ಕೆಲವರು ಏನು ಕೆಟ್ಟತನ ಇಟ್ಟಿದ್ದಾರೆ ಅಂದರೆ ಬಹಳ ಬಹಳ ಕೆಟ್ಟ ಆಲೋಚನೆ ಮಾಡ್ತಾರೆ. ಹ್ಞೂ ನೋಡಿ ಈ ಥರ ಪಕ್ಷಿ ಹಿಂಗೆ ಬಿದ್ದಿದೆ. ಹ್ಞೂ ನೋಡಿ ಪಾಪ ಛೇ, ಏನೋ ವಯೋಸಹಜ ಕಾಯಿಲೆ ಅನಿಸುತ್ತೆ. ಬಹುಶಃ ವಯೋಸಹಜ ಕಾಯಿಲೆಯಿಂದ ಮರಣವನ್ನು ಹೊಂದಿದೆ. ನನ್ನೇ ನೋಡ್ತಾ ಇದ್ದೆ ನೋಡಿ, ಪಾಪ ಡೆತ್ ಆಗಿದೆ. ಹ್ಞೂ ಒಂಥರ ವಿಶೇಷವಾದ ಪಕ್ಷಿ. ಹಾಂ, ಈ ಪಕ್ಷಿ ಹೆಸರೇನಾದರೂ ಗೊತ್ತಿದ್ರೆ ತಿಳಿಸ್ರಪ್ಪ ನೋಡೋಣ. ಹಾಂ ನೋಡಿ ಹೆಂಗಿದೆ. ಹಾಂ ನೋಡ್ತಾ ಐತೆ, ಕಣ್ಣು ಮುಚ್ಚಿದೆ, ಪೂರ್ತಿ ಡೆಡ್ ಆಗಿದೆ. ಲಾಸ್ಟ್ ಟೈಮು ಒಂದು ಪಕ್ಷಿದು ಒಂದು ವಿಡಿಯೋ ಹಾಕ್ತೀನಿ. ಸೊ ಈ ರೀತಿ ಪಕ್ಷಿ ಇದೆ. ಸೊ ಬಹುಶಃ ಇದು ಯಾವುದೋ ಗಾಡಿ ಹೊಡೆದಿರೋದೋ ಏನೋ ಗೊತ್ತಿಲ್ಲ. ಬಹುಶಃ ಇದು ಗಾಡಿ ಹೊಡೆದಿರೋ ಥರ ಕಾಣ್ತಾನೂ ಇಲ್ಲ. ನೋಡಿ ಈ ರೀತಿ ಇದೆ. ನೋಡಿ. ಹ್ಞೂ ಸೊ ಇದನ್ನು ನೋಡಿ ಇಲ್ಲಿ ಮಣ್ಣು ಮಾಡ್ತೀನಿ. ಇದು ಕಾನೂನು ಪ್ರಕಾರ ಅಫೆನ್ಸ, ದಯವಿಟ್ಟು ತಿಳಿಸಿ. ಯಾಕೆಂದರೆ ಕೆಲವು ಕೆಟ್ಟ ವಿಕೃತವಾದ ನನ್ನ ಮಕ್ಕಳು ನಮಗೆ ಭಾಳ ಕೆಟ್ಟ ಕೆಟ್ಟ ಕಮೆಂಟ್ ಹಾಕ್ತಾರೆ. ಹಾಂ, ಓ ಪ್ರಾ ಪಕ್ಷಿನ ಮುಟ್ಟಬಾರ್ದಂತೆ ಕಣ್ರಿ, ಮುಟ್ಟಬಾರ್ದಂತೆ, ಕೈಯಿಂದ ಮುಟ್ಟಬಾರ್ದಂತೆ. ಸೊ ಇದು ರಸ್ತೆ ಬದಿನಲ್ಲಿ ಬಿದ್ದಿರೋದು ರಸ್ತೆ ನೋಡಿ. ಹಾಂ, ಈ ರಸ್ತೆ ಒಬ್ಬ ಹುಟ್ಟು ಲೋಫರ್ ನನಗೆ ಆ ಥರ ಒಂದು ಕಮೆಂಟ್ ಹಾಕ್ಬಿಟ್ಟು ನಾನು ನಿನ್ನ ಅಲ್ಲಿ ಕಳಿಸ್ತೀನಿ ಇಲ್ಲಿ ಕಳಿಸ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ, ಎದುರಿಸ್ತಿದ್ದ ನನ್ನ. ನಾನು ಮಾನವೀಯತೆಯ ದೃಷ್ಟಿಯಿಂದ ಈ ರಸ್ತೆನಲ್ಲಿ ಹೋಗ್ತಾ ಇದ್ದೀನಿ. ಆ ಪಕ್ಷಿ ನನ್ನ ಕಣ್ಣಿಗೆ ಬೀಳ್ತದೆ, ನನಗೆ ನೋಡಿದ ತಕ್ಷಣ ಬೇಜಾರಾಯ್ತದೆ. ಸೊ ಆದ್ದರಿಂದ ಸ್ವಲ್ಪ ನಾನು ಈ ಪಕ್ಷಿಗೆ ಸಂತಾಪವನ್ನು ವ್ಯಕ್ತಪಡಿಸಿ ತದನಂತರ ನೋಡಿ ನಮ್ಮ ಭಾವನೆಗಳು ನೋಡಿ ನೀವು ಅಬ್ಸರ್ವ್ ಮಾಡಿ. ನಾವು ಏನಾದ್ರೂ ಒಂದು ಪ್ರಾಣಿ ಪಕ್ಷಿ ಸಾವನ್ನಪ್ಪಿದ್ರೆ ನಾವು ಭಾರಿ ನೊಂದ್ಕೋತೀವಿ, ಅರ್ಥಾಯ್ತಾ? ಭಾರಿ ಮನಸ್ತಾಪ ಮಾಡ್ಕೊತೀವಿ, ಬೇಜಾರು ಮಾಡ್ಕೋತೀವಿ. ಆಮೇಲೆ ಆ ವಿಡಿಯೋದಲ್ಲಿ ಲೋ ಕ್ಯಾಪ್ರ ನನ್ನ ಮಗನೇ ನೋಡೋ, ಆ ಪಕ್ಷಿ ಬದುಕಿರ್ಬೋದು ಕಣೋ, ಅದಕ್ಕೆ ಸ್ವಲ್ಪ ನೀರು ಗೀರು ಕುಡಿಸಿ ಕಳಿಸೋ ಹಂಗೆ ಹಿಂಗೆ ಅಂತ ಕೆಟ್ಟ ಕೆಟ್ಟದಾಗ ಹಾಕ್ತಾರೆ. ಹಾಂ, ನನಗೆ ಇಷ್ಟೆಲ್ಲ ಮಾಡಮ್ಮ ಬದುಕಿರೋ ಪಕ್ಷಿನ ಊತಾಕಕ್ಕದ್ದ. ಹಾಂ, ಈ ಥರ ಒಂಥರ ಏನೋ ಹಾಂ ಅದೊಂದು ಬದುಕ ನಿಮ್ಮದು, ಹೋಪ್ಲೆಸ್ ಬದುಕು ನಿಮ್ಮದು. ಹಾಂ, ನಿಮ್ಮದು ಆ್ಯಕ್ಚುಲಿ ಅದು ಹೋಪ್ಲೆಸ್ ಬದುಕು ನಿಮ್ಮದು. ಹಾಂ, ಅಷ್ಟು ಕೆಟ್ಟತನ ಮನುಷ್ಯನಿಗೆ ಇರಬಾರ್ದು ಕಣ್ರಯ್ಯ, ಅಷ್ಟು ಕೆಟ್ಟತನ ಇರಬಾರ್ದು. ಹಾಂ, ಒಳ್ಳೆತನ ಒಂದು ಸ್ವಲ್ಪ ಬೆಳೆಸ್ಕೊಳ್ರಯ್ಯ. ಹಾಂ, ಒಬ್ಬ ಏನೋ ಅವ್ರು ನೋಡಿ, ಈಗ ರಸ್ತೆ ಬದಿನಲ್ಲಿತ್ತು, ಈಗ ಒಂದು ಬಸ್ ಹೋಯ್ತು, ಆ ಬಸ್ಸು ಅದನ್ನು ಹರಿಸಿದ್ರೆ ಬಜ್ಜಿ ಆಗೋಯ್ತಿತ್ತಲ್ಲ, ಅಪ್ಪಚ್ಚಿ ಆಗೋಯ್ತಿತ್ತು. ಅದು ಅರ್ಥ ಆಯ್ತಾ? ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಒಂಥರ ಕೆಟ್ಟ ಕೆಟ್ಟ ಆಲೋಚನೆಯನ್ನು ಬಿಟ್ಟು ಸ್ವಲ್ಪ ಮನುಷ್ಯರಾಗಿ ಬದುಕಿ, ಅರ್ಥ ಆಯ್ತಾ? ನೋಡಿ ನೋಡಿ ಇಲ್ಲಿ ಇಲ್ಲಿದೆ ಬಸ್ಸು, ಬಸ್ಗಳು ಕ್ರಾಸ್ ಮಾಡಬೇಕಾದ್ರೆ ಏನಾಗುತ್ತೆ, ಇತ್ತ ಬಂದರೆ ಬಜ್ಜಿ ಆಗೋಯ್ತದೆ ಇದು. ಈ ಪಕ್ಷಿ ಇದರ ಒಂದು ಲುಕ್ ವೇಸು, ಇದಿರ್ತಕ್ಕಂಥ ಒಂದು ರೀತಿ ಎಲ್ಲ ನೋಡ್ರೆ ತುಂಬ ಚೆನ್ನಾಗಿದೆ ಪಾಪ ಪಕ್ಷಿ. ಹ್ಞೂ ನೋಡಿ, ಸಂಪೂರ್ಣವಾಗಿ ಡೆಡ್ ಆಗಿದೆ. ಯಾವುದೇ ಪಕ್ಷಿಗಳು ಇದಕ್ಕೆ ನೀರು ಕುಡ್ಸೋಕ್ಕಾಗುತ್ತಾ? ಸತ್ತೋಗಿದೆ ಸಂಪೂರ್ಣವಾಗಿ. ಹಾಂ, ನೀರು ಕುಡ್ಸೋಕ್ಕಾಗುತ್ತಾ? ದಯವಿಟ್ಟು ಅರ್ಥ ಮಾಡ್ಕೊಳ್ರಪ್ಪ. ಹಾಂ, ಸ್ವಲ್ಪ ಮನುಷ್ಯತ್ವವನ್ನು ಬೆಳೆಸ್ಕೊಳ್ಳಿ. ಹ್ಞೂ, ಬರೀ ಕೆಟ್ಟ ಕೆಟ್ಟದಾಗೆ ಇನ್ನೊಬ್ರು ಮನೆ ಹಾಳು ಮಾಡೋದನ್ನೇ ಯೋಚನೆ ಮಾಡಿದ್ರೆ ನಿಮ್ಮ ಮನೆ ಹಾಳಾಗೋಯ್ತಿರ್ತದೆ. ಅರ್ಥ ಮಾಡ್ಕೊಳ್ಳಿ. ಲಾಸ್ಟ್ ಟೈಮ್ ಒಂದು ಪಕ್ಷಿ ಹಿಂಗೆ ಒಂದು ಗಿಡಕ್ಕೆ ಸಿಕ್ಕಾಕೊಂಡಿತ್ತು, ಡೆತ್ ಆಗೋಗಿತ್ತು ಪೂರ್ತಿ. ನಾನೇನು ಮಾಡ್ತೀನಿ ನೋಡ್ತೀನಿ, ಅದನ್ನು ಅಷ್ಟೇ ಒಂದು ಮಣ್ಣು ಮಾಡಿ ಹೊಂಟೋಗ್ತೀನಿ. ಅದಕ್ಕೆ ಏನು ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಕಣಪ್ಪ ಒಬ್ಬ ಯಾವನೋ, ಭಾರಿ ಬ್ಲ್ಯಾಕ್ ಮೇಲು. ಏಯ್, ಅರಣ್ಯದ ಒಳಗಡೆ ಇರ್ತಕ್ಕಂಥ ಪಕ್ಷಿಗಳನ್ನ ಮುಟ್ಟಬಾರ್ದು. ಅಲ್ಲಪ್ಪ, ನಾನು ಅರಣ್ಯದ ಒಳಗಡೆ ಹೋಗಿದ್ದಾನ? ನೀವು ನೋಡ್ರಯ್ಯ, ಹಾಂ, ಸ್ವಲ್ಪ ಮನ್ಸತ್ವ ಬೆಳೆಸ್ಕೊಳ್ರಯ್ಯ. ಹಾಂ, ರಸ್ತೆ ಬದಿನಲ್ಲಿದೆ, ಸತ್ತು ಬಿದ್ದಿದೆ ರಸ್ತೆ ಬದಿನಲ್ಲಿ. ಇದನ್ನು ನಾವೇನು ಮಾಡ್ತೀವಿ? ಹಾಂ, ಒಂದು ಶಾಸ್ತ್ರೋಕ್ತವಾಗಿ ಒಂದು ಮಣ್ಣಿಗೆ ಹಾಕ್ತೀವಿ ಅಷ್ಟೇ, ಇನ್ನೇನು ಮಾಡ್ತೀವಿ? ಹಾಂ, ಈಗ ನಾವು ಇದನ್ನು ಮಣ್ಣು ಮಾಡದೆ ಹೊಂಟೋಯ್ತೀನಿ ಯಾಕಪ್ಪ, ಅದೇನಾಗುತ್ತೆ? ಏನಾಗತ್ತೆ ಹೇಳ್ರಿ? ಏನಾಗುತ್ತೆ ನೀವೇ ಹೇಳ್ರಪ್ಪ, ನಾನೇನು ಹೇಳಲ್ಲ. ಹ್ಞೂ, ನಾನು ಮಣ್ಣು ಮಾಡದೆ ಹೋಗ್ಬಿಡ್ತೀನಿ. ಯಾವುದೋ ಗಾಡಿ ಬರ್ತದೆ, ಬೊಜ್ಜಿ ಮಾಡ್ತದೆ, ಅಪ್ಪಚ್ಚಿ ಮಾಡ್ಬಿಟ್ಟು ಹೊರ್ಟೋಗುತ್ತೆ. ಅರ್ಥ ಆಯ್ತಾ? ಅದಕ್ಕೆ ತಪ್ಪು ಇನ್ನೊಬ್ರದ್ದು ತಪ್ಪು ಕಂಡು ಹಿಡಿಯೋದ್ರ ಬದಲು ಬುಡ ಅಲ್ಲಿ ಬಿದ್ದಿರೋ ಪಕ್ಷಿನ ಪಾಪ ಊತಾಕ್ಬಿಟ್ಟು ಹೋಗ್ತಾವನೆ, ಅವನೇನು ಮಾಡ್ದ? ಹ್ಞೂ, ಇದನ್ನು ಆಲೋಚನೆ ಮಾಡೋ ಯೋಗ್ಯತೆ ಇಲ್ವ ನಿಮಗೆ? ಹ್ಞೂ, ಕನಿಷ್ಠ ಆಲೋಚನೆ ಮಾಡೋ ಬುದ್ಧಿ ಇಲ್ವ ನಿಮಗೆ? ಹ್ಞೂ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಾಂ, ನೋಡಿ, ಹಾಂ, ಪಾಪ ಸಾಕಲ್ವಾ? ನಾನು ಸಾಕು ಅನ್ಕೋತೀನಿ. ಎಸ್, ಮುಳ್ಳೆ ಚುಚ್ಚಿಬಿಡ್ತು. ಇಷ್ಟೇ. ಏನೋ ಬೇಜಾರಾಯ್ತಪ್ಪ, ಹಾಂ, ಭಾಳ ನೋವಾಯಿತು. ಸೊ ನಾನು ಈ ರೀತಿ ಇದಕ್ಕೆ ಸಂತಾಪವನ್ನು ಸೂಚಿಸಿ ಈ ರೀತಿ ಮಾಡೋಗ್ತಾ ಇದ್ದೀನಿ. ನನ್ನ ಮಾಡಿದ್ದು ಸರಿನಾ ತಪ್ಪಾ ತಿಳಿಸಿ. ಕೆಲವು ಕೆಟ್ಟ ಮನಸ್ಥಿತಿ ಉಳ್ಳಂಥವು ಏನು ಮಾಡ್ತಾರೆ, ಕೆಟ್ಟದಾಗೆ ಬಿಂಬಿಸ್ತಾರೆ. ಇಷ್ಟೇ ನನ್ನ ಕಾರ್ಯ. ಸೇಫಾಗಿ ಒಳಗಡೆ ಹೋಯ್ತು. ಅದು ಯಾವ ಪಕ್ಷಿ ಏನೋ ಗೊತ್ತಿಲ್ಲ, ಅದ್ರ ಹೆಸರು ಗೊತ್ತಿಲ್ಲ. ಗೊತ್ತಿದ್ರೆ ಕಮೆಂಟ್ ಮಾಡಿ, ಗೊತ್ತಿಲ್ಲ ಅಂದರೂ ಕಮೆಂಟ್ ಮಾಡಿ. ಅದು ಬಿಟ್ಟು ಅಯೋಗ್ಯರ ಥರ ಎಲ್ರಿಗೂ ಹೇಳ್ತಿಲ್ಲಪ್ಪ, ದಯವಿಟ್ಟು ಕ್ಷಮಿಸಿ. ಕೆಲವು ಕೆಟ್ಟ ಮನಸ್ಥಿತಿ ಉಳ್ಳಂಥ, ವಿಕೃತ ಮನಸ್ಥಿತಿ ಉಳ್ಳಂಥವ್ರಿಗೆ ಹೇಳ್ತಿರೋದು. ಹ್ಞೂ ಆಮೇಲೆ ಅವನಂತಾನೆ ಮುಟ್ಟಬಾರ್ದಂತೆ ಕೈಯಲ್ಲಿ, ಮುಟ್ರೆ ಕಾನೂನು ಅಪರಾಧವಂತೆ. ಸೊ ಇವಾಗ ನಾನು ಮುಟ್ಟಿಲ್ಲಪ್ಪ, ಹಾಗೆ ಹಾಕಿ ಊತ್ಬಿಟ್ಟಿದ್ದೀನಿ. ಅದು ಕಾನೂನು ಅಪರಾಧವಾಗಿ ಹೇಳಿ, ದಯವಿಟ್ಟು ತಿಳಿಸಿ. ನಾನು ಮಾಡಿದ್ದು ಕಾನೂನು ಅಪರಾಧ ಅನ್ನೋದಾದರೆ ಇವತ್ತು ಮನುಷ್ಯತ್ವ ಅನ್ನೋದು ಸಂಪೂರ್ಣವಾಗಿ ಸತ್ತೋಗಿದೆ ಅಂತ ಅರ್ಥ. ಅರ್ಥ ಆಯ್ತಾ? ರಸ್ತೆಯಲ್ಲಿ ಬದಿನಲ್ಲಿ ಬಿದ್ದಿರ್ತಕ್ಕಂಥ ಪಕ್ಷಿನ ಪಕ್ಕದಲ್ಲಿ ಸ್ವಲ್ಪ ಮಣ್ಣು ಅಗೆದು ಅದನ್ನ ಮಣ್ಣು ಮಾಡಿ ಹೋಗ್ತಾ ಇದ್ದೀನಿ. ಇದು ತಪ್ಪಾ ತಿಳಿಸಿ. ಲಾಸ್ಟ್ ಟೈಮ್ ಒಂದು ಪಕ್ಷಿ ಇದು ಅದೇ ಥರ ಹಾಕಿದೆ. ಆ ಪಕ್ಷಿ ಹೆಸರು ಬಂದು ನೀಲಿಕಂಠ ಪಕ್ಷಿ ಅಂತ. ಸೊ ನಾನು ಆನ್ಲೈನಲ್ಲಿ ನೆಟ್ಟಲ್ಲಿ ವೆಬ್ಸೈಟಲ್ಲಿ ಸರ್ಚ್ ಮಾಡಿದೆ, ನೀಲಿಕಂಠ ಅಂತ ಬರ್ತದೆ ಅದು, ನೀಲಕಂಠ. ಹ್ಞೂ ಆ ಪಕ್ಷಿನ ನಾನು ಮಣ್ಣು ಮಾಡಿಬಿಟ್ಟು ಹೋಗ್ತೀನಿ. ಸೊ ಅದರಲ್ಲಿ ಒಬ್ಬ ಮಾತ್ರ ಬಂದು ಹೈಲೈಟಾಗಿ ಬಿಂಬಿಸ್ತಾ, ಏಯ್ ಇದು ಕಾನೂನಿಗೆ ಅಫೆನ್ಸು, ಅದು ಇದು ಮುಟ್ಟಂಗಿಲ್ಲ, ನಿನ್ನನ್ನು ಅಲ್ಲಿ ಕಳಿಸ್ತೀನಿ ಇಲ್ಲಿ ಕಳಿಸ್ತೀನಿ, ಅವ್ರ ಮೇಲೆ ಆರೋಪ ಮಾಡ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ, ಈ ರೀತಿ ಹೇಳ್ತಾನೆ. ಅಲ್ಲಪ್ಪ, ನಾನೇನು ಮಾಡಬಾರ್ದು ಅಲ್ಕ ಕೆಲಸ ಏನಾರು ಮಾಡಿದರೆ ನೀ ಹೇಳೋದ್ರಲ್ಲೇ ಸರಿ. ನಾನು ಸತ್ತು ಬಿದ್ದಿರೋ ಒಂದು ಪಕ್ಷಿನ ತಗೊಂಡೋಗಿ ನಾನು ಮಣ್ಣು ಮಾಡೋದನ್ನ ನೀನು ಹಂಗೆ ಹಿಂಗೆ ಅಂದ್ಬಿಟ್ಟು ಕೆಡ್ದಾಗ ಬಿಂಬಿಸ್ತಿದ್ಯಲ್ಲ, ನಿಮ್ಮ ಮನೆಯವರು ನಿನ್ನ ಕಾಟ ಹೆಂಗೆಯ ಸಹಿಸ್ಕೋತಾರೆ? ನೀನು ಎಷ್ಟು ಕೆಟ್ಟ ಮನಸ್ಥಿತಿ ಇದೆ ಅಲ್ಲಿ ಯೋಚನೆ ಮಾಡು, ನಿನ್ಗೆ ಎಷ್ಟು ವಿಕೃತವಾದ ಮನಸ್ಥಿತಿ ಇದೆ ನಿನ್ನಲ್ಲಿ ಅಂತಕ್ಕಂಥದ್ದನ್ನ ದಯವಿಟ್ಟು ನೀನು ಯೋಚನೆ ಮಾಡಬೇಕು. ಸ್ವಲ್ಪ ನಾಗರಿಕತೆ ಕಲ್ತ್ಕೊಳ್ಳಯ್ಯ. ಹ್ಞೂ ಅದ್ಯಾವನವನ್ನ ಬ್ಲ್ಯಾಕ್ ಮಾಡಿ ಬಿಸಾಕ್ಬಿಟ್ಟೆ, ಇರಲಿ ಓಲಿ ಹಾಳಾಗೋಲಿ, ಆ ಥರದವ್ರು ಇದ್ದು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಓಕೆ, ನಾನು ಮಾಡಿದ್ದು ಸರಿನಾ ತಪ್ಪಾ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸೊ ಒಂದು ನಾಲ್ಕು ಜನ ಒಳ್ಳೆತನದಲ್ಲಿ ಇಲ್ಲ ಸರ್ ನೀವು ಮಾಡೋದು ಒಳ್ಳೇದು ಅಂತ ಹಿಂಗೆ ಹೇಳಿದಾಗ ನಮಗೂ ಸ್ವಲ್ಪ ಉತ್ತೇಜನ ಸಿಗುತ್ತೆ. ಅದ್ರಲ್ಲಿ ಒಂದಷ್ಟು ಜನ ಬರ್ತಾರೆ ಕೆಟ್ಟವ್ರಿಗೆ ಬಿಂಬಿಸೋಕೆ, ಅಂಥವ್ರಿಗೆ ಬುದ್ಧಿ ಕಲಿಸ್ದಂಗೆ ಹೋಯ್ತೆ. ನಿಮ್ಮೆಲ್ಲರ ಒಂದು ಸಹಕಾರ ಇರಲಿ ಬಂಧುಗಳೇ, ನಿಮ್ಮೆಲ್ಲರ ಒಂದು ಸಹಕಾರ ಇರಲಿ. ದಯವಿಟ್ಟು ಕಮೆಂಟ್ ಮೂಲಕ ಈ ಕಾರ್ಯವನ್ನು ದಯವಿಟ್ಟು ತಿಳಿಸಿ, ಒಳ್ಳೇದಾ ಕೆಟ್ಟದಾ. ನಾನು ಅದಕ್ಕೆ ಅಂತ ಒಂದು ಸ್ವಲ್ಪ ಸಮಯ ಕೊಟ್ಟು ಅದನ್ನ ಸೈಡ್ಗೆ ಹಾಕಿ ಮಣ್ಣು ಮಾಡಿ ಹೋಗ್ತಾ ಇದ್ದೀನಿ. ಇಷ್ಟು ಹೇಳೋದಕ್ಕೆ ಬಯಸ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಧನ್ಯ.